om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. ವಾಣಿ ಡೇಟು 7-11-2025. ಪ್ರಾತಃ ಮುರಳಿ. ಬಾಪ್ದಾದಾ ಮಧುಬನ. ಮಧುರ ಮಕ್ಕಳೇ, ಈ ಸಂಗಮಯುಗವು ಸರ್ವೋತ್ತಮರಾಗುವ ಶುಭ ಸಮಯವಾಗಿದೆ. ಏಕೆಂದರೆ ಈ ಸಮಯದಲ್ಲಿಯೇ ತಂದೆಯು ನಿಮಗೆ ನರನಿಂದ ನಾರಾಯಣನಾಗುವ ವಿದ್ಯೆಯನ್ನು ಓದಿಸುತ್ತಾರೆ. ಮುರಳಿ ಶೀರ್ಷಿಕೆ: ನರನಿಂದ ನಾರಾಯಣ, ದೈವತ್ವದ ಪಾಠ ಓದಿಸುವ ಸುವರ್ಣ ಸಮಯ. ಪ್ರಶ್ನೆ: ಯಾವ ಜ್ಞಾನದಿಂದ ಬ್ರಾಹ್ಮಣ ಮಕ್ಕಳು ಯಾವುದೇ ಪರಿಸ್ಥಿತಿಯಲ್ಲಿ ಅಳುವುದಿಲ್ಲ? ಉತ್ತರ: ಮಕ್ಕಳ ಬಳಿ ಈ ಡ್ರಾಮಾ ಪೂರ್ವ ನಿಯೋಜಿತ ಎಂಬ ಜ್ಞಾನವಿದೆ. ಪ್ರತಿಯೊಬ್ಬ ಆತ್ಮ ತನ್ನ ಪಾತ್ರವನ್ನು ನಿಭಾಯಿಸುತ್ತಿದ್ದಾನೆ ಎಂಬ ಅರಿವು ಇರುವುದರಿಂದ ಅಳುವುದಕ್ಕೆ ಕಾರಣವಿಲ್ಲ. ಯಾಕೆಂದರೆ ನಾವು ಈಗ ಪರಮಾತ್ಮನ ಸುಖದ ಆಸ್ತಿ ಪಡೆಯುತ್ತಿದ್ದೇವೆ. ಆದ್ದರಿಂದ ದುಃಖ, ಶೋಕ, ಭಯ ಎಲ್ಲವೂ ಅಂತ್ಯವಾಗಿದೆ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಈ ಸಂಗಮಯುಗವೇ ದೈವತ್ವದ ಬೀಜ ಬಿತ್ತುವ ಕಾಲ. ಈ ಸಮಯದಲ್ಲಿ ಶಿವತಂದೆಯೇ ಜ್ಞಾನ ಸಾಗರ. ಅವರು ಮನುಷ್ಯರ ಮೂಲಕ ಬ್ರಹ್ಮ ನಮಗೆ ನರನಿಂದ ನಾರಾಯಣರಾಗುವ ವಿದ್ಯೆ ನೀಡುತ್ತಾರೆ. ಆತ್ಮ ಅಭಿಮಾನದಿಂದ ತಂದೆಯ ನೆನಪು ಮಾಡುವುದೇ ವಿಕರ್ಮ ವಿನಾಶದ ಸಾಧನ. ತಂದೆ ಹೇಳುತ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಈ ನಾಟಕದಲ್ಲಿ ಬಂದು ನಿಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡುತ್ತೇನೆ. ಈ ಯುಗವೇ ಕಲ್ಯಾಣಕಾರಿ ಸಂಗಮಯುಗ, ಹೊಸ ಪ್ರಪಂಚಕ್ಕೆ ಪ್ರವೇಶದ ಕಾಲ. ದೇವತೆ ಧರ್ಮದ ಸ್ಥಾಪನೆ ಈಗ ನಡೆಯುತ್ತಿದೆ. ಇದರ ಪ್ರಾರಂಭ ಬ್ರಾಹ್ಮಣ ಕುಲದಿಂದ. ಶಿವತಂದೆಯು ಒಬ್ಬರೇ ಪತಿತ ಪಾವನ, ಉಳಿದವರು ಭಕ್ತರು. ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪಕರು ಆಗುತ್ತಿದ್ದೀರಿ. ಗೀತೆ ಭಗವಂತ ಕೃಷ್ಣನಲ್ಲ, ಶಿವ ತಂದೆ ಸತ್ಯ ಭಗವಂತ. ಆತ್ಮ ಎಂದಿಗೂ ಬದಲಾಗುವುದಿಲ್ಲ, ಶರೀರ ಮಾತ್ರ ಬದಲಾಗುತ್ತದೆ. ವಿಷ್ಣು ಮಾಲೆಯಲ್ಲಿರುವ ಹೂವಿನ ಅರ್ಥ ದೇವತೆ ಸ್ಥಿತಿ. ಮೊದಲು ಶಿವನ ಕೊರಳಿನ ಹಾರ ರುದ್ರಮಾಲೆ, ನಂತರ ವಿಷ್ಣು ಮಾಲೆ ಆಗುತ್ತೀರಿ. ಬ್ರಹ್ಮ, ಸರಸ್ವತಿ ಮತ್ತು ಮಕ್ಕಳಿಂದಲೇ ಪ್ರವೃತ್ತಿ ಮಾರ್ಗ ಆರಂಭ. ಈ ಜ್ಞಾನದಿಂದ ಯಾರಾದರೂ ಮರಣವಾದರೂ ಅಳಬಾರದು. ಆತ್ಮ ಹೊಸ ಶರೀರ ತಾಳುತ್ತದೆ. ಭಾಗ್ಯವಂತರಾದ ಮಕ್ಕಳು ಎಂದೂ ಅಳುವುದಿಲ್ಲ. ಅವರಲ್ಲಿ ಆಂತರಿಕ ಖುಷಿ ತುಂಬಿರುತ್ತದೆ. ದೇವಿಯರಿಗೆ ತೋರಿಸಿದ ಶಸ್ತ್ರಾಸ್ತ್ರಗಳು ಜ್ಞಾನದ ಆಯುಧಗಳ ಪ್ರತೀಕ. ಸತ್ಯ ಬ್ರಾಹ್ಮಣರಾದ ನೀವು ವಿಕಾರಗಳ ವಿರುದ್ಧ ಜ್ಞಾನ ಯೋಧರು. ಹಳೆಯ ಶರೀರ ಮತ್ತು ಪ್ರಪಂಚದಿಂದ ಮನಸ್ಸಿನ ಸನ್ಯಾಸ ಮಾಡಬೇಕು.
ಪವಿತ್ರತೆಯೇ ದೇವತ್ವದ ಆಧಾರ. ರಾವಣನು ನಿಮ್ಮನ್ನು ಪೂಜಾರಿಯನ್ನಾಗಿ ಮಾಡಿದ. ಶಿವತಂದೆಯು ಪುನಃ ಪೂಜ್ಯರನ್ನಾಗಿ ಮಾಡುತ್ತಾರೆ. ಭಾರತದಲ್ಲಿ ಹಿಂದೂ ಧರ್ಮವಲ್ಲ, ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇಡೀ 84 ಜನ್ಮಗಳ ಕಥೆ ಇದೇ ಜ್ಞಾನದಲ್ಲಿ ಅಡಕವಾಗಿದೆ. ಭಕ್ತಿ ಮಾರ್ಗದ ಗುರಿಯೇ ಈ ಜ್ಞಾನ ಮಾರ್ಗದ ಪೂರ್ಣತೆ. ಶಿವತಂದೆಯು ಸರ್ವಶಕ್ತಿವಂತ, ಸರ್ವಜ್ಞ, ಆಲ್ಮೈಟಿ. ಧಾರಣೆಗಾಗಿ ಮುಖ್ಯ ಸಾರ. ಜ್ಞಾನದ ಕತ್ತಿಯಿಂದ ವಿಕಾರಗಳನ್ನು ಗೆಲ್ಲಬೇಕು. ಹಳೆಯ ಪ್ರಪಂಚದ ಸನ್ಯಾಸ ಮಾಡಿ ಆತ್ಮಾಭಿಮಾನದಲ್ಲಿ ಬದುಕಬೇಕು. ಭಾಗ್ಯವಂತರ ಖುಷಿಯಲ್ಲಿ ಸದಾ ನಿಂತಿರಬೇಕು. ಅಳುವುದಿಲ್ಲ, ದುಃಖವಿಲ್ಲ. ವರದಾನ: ಕಂಟ್ರೋಲಿಂಗ್ ಪವರ್ ಹೊಂದಿರುವವರು ಪಾಸ್ ವಿತ್ ಆನರ್ ಆಗುತ್ತಾರೆ. ಒಂದು ಕ್ಷಣದಲ್ಲಿ ವಿಸ್ತಾರದಿಂದ ಸಾರಕ್ಕೆ, ಸಾರದಿಂದ ವಿಸ್ತಾರಕ್ಕೆ ಬರುವ ಶಕ್ತಿ ಹೊಂದಿದರೆ ಅಂತಿಮ ಕ್ಷಣದಲ್ಲಿ ಪಾಸ್ ವಿತ್ ಆನರ್ ಆಗುತ್ತೀರಿ. ಸ್ಲೋಗನ್: ವಾನಪ್ರಸ್ಥ ಸ್ಥಿತಿಯನ್ನು ಅನುಭವಿಸಿ ಮಾಡಿಸಿ, ಆಗ ಬಾಲ್ಯತನದ ಆಟ ಮುಗಿಯುತ್ತದೆ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿಕೊಳ್ಳಿ. ಅರ್ಜುನನಂತೆ ಬಿಂದು ಸ್ವರೂಪ ನಷ್ಟೋ ಮೋಹ ಸ್ಥಿತಿಯವನಾಗಿ ಸದಾ ವಿಜಯಿಯಾಗಿರಿ. ಮುರಳಿ ಸ್ಫೂರ್ತಿ, ಮಾರಲ್ ಮೆಸೇಜ್: ಅಳುವುದನ್ನು ನಿಲ್ಲಿಸಿ, ನೆನಪನ್ನು ಆರಂಭಿಸಿ. ತಂದೆ ಸಿಕ್ಕಿದ್ದಾರೆ ಎಂದರೆ ಎಲ್ಲವೂ ಸಿಕ್ಕಿವೆ. om shanti. ನಮ್ಮ ಚಾನೆಲ್ ನೋಟಿಫಿಕೇಷನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.